Hi friends, welcome back to my channel kannadathi shwetha Gowda. Friends, ನಾವಿವತ್ತು ಟೂ ವೀಲರಲ್ಲಿ ಪರ್ಚೇಸಿಂಗೋಸ್ಕರ ಚಿಕ್ಕಪೇಟೆ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಏನು ಕಾರಣ ಅಂದರೆ ನಮ್ಮ ಮಗ ಅಪ್ಪುದು ಆರ್ಯ ಅಮರ್ತಿಂದು ಬರ್ಡೇ ಇದೆ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಬಟ್ಟೆಗಳು, ಜೊತೆಗೆ ಬರ್ಡೇಗೆ ಮಕ್ಕಳಿಗೆಲ್ಲ ರಿಟರ್ನ್ ಗಿಫ್ಟ್ಗಳು, ಆಮೇಲೆ ಅವನಿಗೂ ಕೂಡ ಒಂದಷ್ಟು ಗಿಫ್ಟ್ಗಳನ್ನೆಲ್ಲ ತೊಗೊಂಬರೋಣ ಅಂತ ಹೊರಡ್ತಾ ಇದ್ದೀವಿ ಟೂ ವೀಲರಲ್ಲಿ. ಯಾಕಂದರೆ ಚಿಕ್ಕಪೇಟೆಯಲ್ಲೆಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಜಾಗನೇ ಇರಲ್ಲ. ಸೊ ಬೆಸ್ಟು ಟೂ ವೀಲರ್ ಅಂದ್ಕೊಂಡು ನಾನು ಮೌನೇಶ್ ಹೊರಟಿದ್ದೀವಿ. ಫಸ್ಟು ನಾವು ಬಂದಿದ್ದು ಮಲ್ಲೇಶ್ವರಂಗೆ. ಆ ಹಬ್ಬಕ್ಕೆಲ್ಲ ಸ್ವಲ್ಪ ಸೀರೆ ಎಲ್ಲ ಸ್ಟಿಚ್ ಮಾಡಿಸ್ಬೇಕಾಗಿತ್ತು. ಆ ಸ್ಟಿಚಿಂಗ್ ಎಲ್ಲ ಕೊಟ್ಟು ಅಲ್ಲೇ ಮಲ್ಲೇಶ್ವರಮಲ್ಲಿರುವಂಥ ಕಲಬುರ್ಗಿ ಶಾಪಿಗೆ ಬಂದಿದ್ದೀನಿ. ಇಲ್ಲಿ ಮಕ್ಳುಗಳಿಗೆ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಾನು ಇಲ್ಲೇ ಅಪ್ಪುಗೆ ಬಟ್ಟೆ ತೊಗೊಳ್ಳೋದು. ಈ ಸತಿ ತುಂಬಾ ಹಬ್ಬಕ್ಕೆ ಎಲ್ಲ ಒಳ್ಳೊಳ್ಳೆ ವೆರೈಟಿ ಡಿಸೈನ್ಗಳೆಲ್ಲ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನಾನು ನಾವು ಪ್ರತಿ ವರ್ಷ ಅಪ್ಪು ಬರ್ಡೇ ದಿವಸ ಮಂತ್ರಾಲಯಕ್ಕೆ ಹೋಗೇ ಹೋಗೋದು. ಅಲ್ಲೇ ಅವ್ನ ಬರ್ಡೇ ಸೆಲೆಬ್ರೇಷನ್ ಮಾಡೋದು. ಅಲ್ಲಿಂದ ಬಂದಮೇಲೆ ಆಮೇಲೆ ಕೇಕ್ ಕಟ್ಟಿಂಗ್ಸ್ ಎಲ್ಲ ಮಾಡೋದು. ಸೊ ಹಾಗಾಗಿ ಫಸ್ಟು ನಾವು ಮಂತ್ರಾಲಯ ದಿಸ್ ಮಂತ್ರಾಲಯಕ್ಕೆ ಹೋಗೋದ್ರಿಂದ ಅಲ್ಲಿಗೆ ಸ್ವಲ್ಪ ಟ್ರೆಡಿಷನಲ್ ಆಗಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಚೆನ್ನಾಗಿತ್ತು ಎಲ್ಲನೂ. ಸೊ ಇದೊಂದು ನೋಡಿದೆ, ತುಂಬಾ ಚೆನ್ನಾಗಿತ್ತು. ವೈಟ್ ಕ್ರೀಮ್ ಕಲರ್ಗೆ ಒಂಥರ ರೆಡ್ ಕಲರ್ ಸ್ಟೋನಲ್ಲಿ ವರ್ಕ್ ಇತ್ತು, ತುಂಬ ಚೆನ್ನಾಗಿತ್ತು. ಆದರೆ ಅವನಿಗೆ ಆ ಥರ ಕಾಲರೆಲ್ಲ ಇದ್ದರೆ ಹಾಕ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾನೆ. ಸೊ ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಹಾಕ್ಕೊಳ್ಳೋದೇ ಇಲ್ಲ, ಒಂದು ಐದು ನಿಮಿಷಕ್ಕೆ ತೆಗ್ದಾಕ್ಬಿಡ್ತಾನೆ. ಸ್ವಲ್ಪ ಸ್ವಲ್ಪ ಸಾಫ್ಟಾಗಿರೋದು ತೋರಿಸಿ ಅಂತ ಒಂದಷ್ಟು ಪಾಪ ಬಟ್ಟೆ ಎಲ್ಲ ತೋರಿಸ್ತಾಯಿದ್ರು. ಅದರಲ್ಲಿ ಒಂದು ಮಾತ್ರ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ ನನಗೆ ಅಲ್ಲಿ ಟ್ರೆಡಿಷನಲ್ ಸಿಕ್ಕಲೇ ಇಲ್ಲ. ಪಕ್ಕದಲ್ಲೇ ರಾಮರಾಜ್ ಇದೆ, ಅಲ್ಲಿಗೆ ಹೋಗಿ ನಾನು ನೋಡೋಣ ಅಂತ ಹೋದ್ವಿ. ಅಲ್ಲಿ ತುಂಬಾ ಸೆಟ್ಗಳಿತ್ತು. ಅಂದರೆ ಈ ಪಂಚೆ, ಧೋತಿ, ಶರ್ಟು ಸೆಟ್ಗಳಿತ್ತು. ನಾನು ಇದೇ ಥರದ್ದೇ ಹುಡುಕ್ತಾ ಇದ್ದಿದ್ದು. ಆಮೇಲೆ ಎಷ್ಟು ಕಲರ್ಸ್ಗಳಲ್ಲಿತ್ತು ಗೊತ್ತಾ? ಸೊ ನಾನಿಲ್ಲಿ ನೋಡ್ಬೋದು, ಒಂದು ವೈಟ್ ಕಲರ್, ಇನ್ನೊಂದು ಈ ಥರ ಕ್ರೀಮ್ ಕಲರ್, ಎರಡೂ ಇಷ್ಟ ಆಗಿತ್ತು. ಸೈಡಲ್ಲಿ ಇಟ್ಬಿಟ್ಟು ಬೇರೆ ಕಲರು ಯಾವುದ್ಯಾವ್ದಿದೆ ಅಂತೆಲ್ಲ ನೋಡ್ತಾ ಇದ್ದೆ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಸೊ ಹುಡುಗರುಗಳಿಗೆ, ದೊಡ್ಡೋರ್ಗೂ ಕೂಡ ಮ್ಯಾಚ್ ಸಿಗುತ್ತೆ. ಈಗ ನಾವು ಯಾವ ಕಲರ್ ತೊಗೋತೀರೋ ಹುಡುಗರುಗಳಿಗೆ, ಚಿಕ್ಕ ಹುಡುಗರುಗಳಿಗೆ ತೊಗೊಂಡ್ರೆ ಅವ್ರ ಅಪ್ಪಂಗೂ ಕೂಡ ದೊಡ್ಡ ಸೈಜಲ್ಲೇ ಅದೇ ಸೆಟ್ಟು ಅದೇ ಕಲರೇ ಸಿಗುತ್ತೆ. ಸೊ ನಾವು ಅಲ್ಲಿ ತೊಗೊಂಡಾದಮೇಲೆ ನನಗಿಲ್ಲಿ ತುಂಬ ಚೆನ್ನಾಗಿ ಸಿಕ್ತು.
ಹೋಗ್ತಾ ಇರೋದು ಚಿಕ್ಕಪೇಟೆ ಜನಸಾ. ಹೆಂಗಪ್ಪ ಇವಾಗ ಇಲ್ಲೇನೋ ಮುಗ್ಸಿದ್ವಿ, ಈಗ ಅಲ್ಲಿ ಹೋಗ್ಬೇಕು.
ಹಾಗೆ ನಾವು ಮಲ್ಲೇಶ್ವರಮಿಂದ ಈಗ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ತುಂಬಾ ರಶ್ ಇತ್ತು, ಎಲ್ಲ ಹಬ್ಬಕ್ಕೆ ಪರ್ಚೇಸಿಂಗ್ ಅಂತ ಬಂದಿದ್ದರು. ಸೊ ನಾವು ರಿಟರ್ನ್ ಗಿಫ್ಟು ಶಾಪ್ಗೆ ನಾವು ಹೋಗ್ತಾ ಇರೋದೀಗ.
ಎಲ್ಲ ರೋಡು ನೋಡಿ ಜಾಮ್ ಆಗಿದೆ, ಎಲ್ಲ ರೋಡ್ ಮಾಡ್ತಾ ಇದ್ದಾರೆ. ಚಿಕ್ಕಪೇಟೆಗಂತೂ ನಿಜ ಬರೋಕೆ ಆಗಲ್ಲ. ಹೆಂಗೋ ಮೋನಿಶ ಒಳಗಡೆ ಎತ್ಕೊಂಬಿಟ್ಟ. ಇಲ್ಲಿ ರೋಡ್ ರೆಡಿ ಮಾಡ್ತಾ ಇದಾರಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜನಪ್ಪ. ಅದು ನಾವು ಚಿಕ್ಕಪೇಟೆ ಆ ಕಡೆ ರೋಡ್ಗೆ ಹೋಗಿಲ್ಲ, market road, K R market road, ಅದ್ರ ಪಕ್ಕದ ರೋಡಲ್ಲಿ ಇದ್ದೀವಿ. ಎಷ್ಟು ಜನ ನೋಡಿ. ಇಲ್ಲಿ ಅರ್ಧ ರೋಡ್ ಬೇರೆ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಫ್ರೆಂಡ್ಸ್, ನಾನು ಇವಾಗ ಚಿಕ್ಕಪೇಟೆ ಕ್ರಾಸ್ ಹತ್ರ ಇರುವಂತಹ Manju electronic toys and return gift centre ಹತ್ರ ಇದ್ದೀನಿ. ಇವ್ರದ್ದೇ ದೊಡ್ಡ ಶಾಪು ವಿತ್ ಗೋಡನ್ ಕೂಡ ಇದೆ, ಹೋಲ್ಸೇಲ್ ರೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಮಕ್ಳಿಗೆ ಬೇಕಾಗಿರುವಂತಹ ಟಾಯ್ಸು ಮತ್ತು ಬರ್ಡೇ ಪಾರ್ಟಿಗಳಿಗೆ ರಿಟರ್ನ್ ಗಿಫ್ಟ್ಸು ಮತ್ತು ಬೇರೆ ಫಂಕ್ಷನ್ಗಳಿಗೂ ಕೂಡ ಎಲ್ಲ ಥರದ ಗಿಫ್ಟ್ ಐಟಮ್ಸ್ಗಳು ಇವರ ಶಾಪಲ್ಲಿ ಸಿಗುತ್ತೆ. ಸೊ ನಾನಿಲ್ಲಿ ಅಪ್ಪು ಬರ್ಡೇಗೆ ಒಂದಷ್ಟು ರಿಟರ್ನ್ ಗಿಫ್ಟ್ಸ್ ಮಕ್ಳಿಗೆ ಏನಾದ್ರು ಕೊಡೋಣ ಅಂತ ಬಂದು ಇಲ್ಲಿ ನೋಡ್ತಾ ಇದ್ದೀನಿ. ಜಾಮಿಟ್ರಿ ಬಾಕ್ಸ್ಗಳು ಸಾಕಷ್ಟು ವೆರೈಟಿ ಇತ್ತು. ಇದೊಂದು ತುಂಬಾ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಇದು ಕ ಬಂದು ಕ್ಯಾಮ್ರಾ, ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ ಇದನ್ನು ಕೂಡ ಫೋಟೋ ಥರ ಹಿಡಿಬೋದು. ಮಾಮೂಲಿ ಕ್ಯಾಮ್ರಾದಲ್ಲಿ ಯಾವ ರೀತಿ ಫೋಟೋ ತೆಗಿತೀವೋ ಇದು ಕೂಡ ಒಳಗಡೆ ಶೀಟ್ ಹಾಕಿರ್ತಾರೆ, ವೈಟ್ ಕಲರ್ ಶೀಟು. ಮಾಮೂಲಿ ಫೋಟೋ ತೆಗೆದ್ರೆ ಅದು ನಮಗೆ ಬ್ಲ್ಯಾಕ್ ಆ್ಯಂಡ್ ವೈಟು ಟೈಪಲ್ಲಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಗಿಫ್ಟ್ಗಳೆಲ್ಲ ಇವ್ರ ಶಾಪಲ್ಲಿದೆ. ಮತ್ತು ಗನ್ ವಿತ್ ಪೆನ್ನು, ಮತ್ತು ಮಕ್ಕಳಿಗೆ ಏನು ಡ್ರಾಯಿಂಗ್ ಮಾಡುವಂತಹ ಬುಕ್ಸ್ ಆಗಿರ್ಬೋದು, ಎಲ್ಲ ಐಟಮ್ ಒಂದಕ್ಕಿಂತ ಒಂದು ಫ್ರೆಂಡ್ಸ್ ನಿಜವಾಗಿಯೂ ಯುನೀಕ್ ಆಗಿತ್ತು, ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು.
ಮತ್ತೆ ಇದು ಇದಾದ್ಮೇಲೆ ಒಂದು ವಾಟರ್ ಪ್ಯಾಲೆಟ್ ಬುಕ್ ಇದೆ.
ಹಾಂ
ಇದು ಸ್ಕ್ರ್ಯಾಚ್ ಮಾಡಿ ಆಟೋಮೆಟಿಕ್ ಕಲರ್ ಆಗ್ಬಿಡ್ತಾರೆ.
ಹಾಂ
ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಗಾಯಬ್ ಗಾಯಬ್.
ಮತ್ತೆ ಅದೇ ಇದು ಎಷ್ಟದು?
ಇದಾಗತ್ತೆ sixty five.
Sixty five. Okay. ಇದು ಅಲ್ಲಿದೆಯಾ ನಿಮ್ಮ ಗೋ ಇದರಲ್ಲಿ ಇದೆಯಾ?
ಅಲ್ಲಿದೆ.
ವಾಟರ್ ಬಾಟ್ಲು ಚೆನ್ನಾಗಿದೆಯಾ? ಓಕೆ.
ಹಾಗೆ ನಾನಿಲ್ಲಿ ಅಪ್ಪುಗೆ ಒಂದಷ್ಟು ಗಿಫ್ಟ್ ಐಟಮ್ಸ್ಗಳನ್ನ ತೊಗೊಂಡೆ. ಅಂದರೆ ಅವನ ಬರ್ಡೇ ದಿನ ನಾನೇ ಗಿಫ್ಟ್ ತೊಗೊಂಡು ಅದನ್ನು ಪ್ಯಾಕ್ ಮಾಡಿಸಿ ಅವನಿಗೆ ಸರ್ಪ್ರೈಸಾಗಿ ಒಂದೊಂದು ಕೊಡಬೇಕು ಅಂತ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಐಟಮ್ವರೆಗೂ ತೊಗೊಂಡು ಅದನ್ನು ನಾನು ಪ್ಯಾಕ್ ಮಾಡೋಣ ಅಂತ ನನ್ನ ಒಂದು ಕಾನ್ಸೆಪ್ಟ್ ಇದ್ದಿದ್ದು. ಸೊ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಮಕ್ಕಳಿಗೆ ಟ್ರಯಾನ್ಸ್ ಆಗಿರ್ಬೋದು, ಸ್ಕೆಚ್ ಪೆನ್ಸಿಲ್ ಆಗಿರ್ಬೋದು, ಈ ಸ್ಪೈಡರ್ ಮ್ಯಾನ್ಗೆ ಸಂಬಂಧಪಟ್ಟಂತಹ ಜಾಮಿಟ್ರಿ ಬಾಕ್ಸ್ಗಳು ಪ್ರತಿಯೊಂದು ಚೆನ್ನಾಗಿತ್ತು. ಇದು ನೋಡಿ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಸ್ಕೆಚ್ ಪೆನ್ಸಿಲು, ಕ್ರಯಾನ್ಸು ಮತ್ತು ಪೇಂಟು ಎಲ್ಲನೂ ಒಂದು ಸೆಟ್ ಥರ ಜಾಮಿಟ್ರಿ ಬಾಕ್ಸ್ ಥರ ಕೊಟ್ಟಿರ್ತಾರೆ. ಅದು ನೋಡಿ ಒನ್ ಫಿಫ್ಟಿ ರುಪೀಸು. ನಾವು ಹೊರ್ಗಡೆ ಶಾಪಲ್ಲೆಲ್ಲ ತೊಗೋತೀವಿ ಅಂದರೆ ಎಷ್ಟು ಕಾಸ್ಟ್ಲಿ ಹೇಳ್ತಾರೆ. ಅದರಲ್ಲೇ ಚಿಕ್ಕ ಸೈಜ್ ಇತ್ತು ನೋಡಿ ಇದು. ಇದು ಬಂದು hundred rupees. Crayons, sketch pen, paint ಎಲ್ಲನೂ ಇರುತ್ತೆ, ಒಂದು ಮೆಂಡರ್ ಕೂಡ ಇರುತ್ತೆ. ತುಂಬಾ ರೇಟಲ್ಲೂ ಅಷ್ಟೇ ಅಪ್ಪ, ರೀಸನಬಲ್ ಅನ್ಬೋದು. ಹೋಲ್ಸೇಲಲ್ಲಿ ಎಷ್ಟು ಕಡಿಮೆ ಇರುತ್ತೆ, ರೀಟೇಲ್ಗೆ ಹೋದರೆ ಅದೇ ನಮಗೆ ಏನಿಲ್ಲ ಅಂದರೂ three hundred four hundred five hundred ಹೇಳ್ತಾರೆ. ಇದು ನೋಡಿ, ಈ ಥರ ಡಿಫ್ರೆಂಟ್ ಪೆನ್ಗಳಿರುತ್ತೆ, ಮಕ್ಕಳಿಗೆ ಒಂಥರ ಟಾಯ್ಸ್ ಥರನೂ ಇರುತ್ತೆ, ಅದು ಗನ್ ಥರನೂ ಕಾಣಿಸುತ್ತೆ, ಒಳಗಡೆ ಪೆನ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು. ಸೊ ಅಪ್ಪುಗೆ ಒಂದಷ್ಟು ಗಿಫ್ಟ್ಗಳನ್ನ ತೊಗೊಂಡು, ಇವ್ರ ಗೋಡೌನ್ ಕೂಡ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಮೇಡಮ್, ಅಲ್ಲಿ ನಿಮಗೆ ಟಾಯ್ಸ್ ಎಲ್ಲ ಸಿಗುತ್ತೆ ಮಕ್ಳುಗಳಿಗೆ ಅಂತೇಳಿ ಕರ್ಕೊಂಡು ಹೋಗ್ತೀನಿ ಅಂದರು. ನೋಡ್ತಾ ಇರ್ಬೋದು, ಇದೇ ಅವರ shop, Manju electronics and toys. ಆಮೇಲೆ ನೋಡ್ಬೋದು ಇಲ್ಲಿ ನಾನು ಯಾವಾಗಲೇ ಹೇಳಿದ್ನಲ್ಲ ಗನ್ ವಿತ್ ಪೆನ್ ಅಂತ. ಪೆನ್ನಲ್ಲೇ ಸಾಕಷ್ಟು ವೆರೈಟಿ ಇದೆ, ವೆರೈಟೀಸ್ ಇದೆ. ಪೆನ್ನಾಗೂ ಯೂಸ್ ಮಾಡ್ಕೋಬೋದು. ಮಕ್ಕಳಿಗೆ ಒಂದು ರಿಟರ್ನ್ ಗಿಫ್ಟ್ ಥರ ಕೊಟ್ಟರೆ ಪೆನ್ನು ಯೂಸ್ ಆಗುತ್ತೆ, ಜೊತೆಗೆ ಅವ್ರಿಗೆ ಆಟ ಆಡೋದಕ್ಕೂ ಕೂಡ ಒಂಥರ ಈ ಟಾಯ್ಸ್ ಥರ ಸಿಗುತ್ತೆ. ಜೊತೆಗೆ ಅದರಲ್ಲಿ ಟಾರ್ಚ್ ಕೂಡ ಇತ್ತು ನೋಡಿ, ಲೈಟು. ಆಮೇಲೆ ಮೆಟೀರಿಯಲು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದೊಂದು ಪಾರ್ಟು ಕೂಡ ತೆಗೆದು ಹಾಕಿ ಮಾಡ್ಬೋದು, ಆ ಥರ ಇತ್ತು. ಇದೆಲ್ಲ ಮ್ಯಾಜಿಕ್ ಬುಕ್ಸ್ಗಳು, ಬರ್ದಿದ ತಕ್ಷಣ ಮತ್ತೆ ಹಾಗೆ ಅದಾಗದೇ ಅಳಿಸೋಗುತ್ತೆ. ಮತ್ತು ಹನಿಮಲ್ದು ಪಿಕ್ಚರ್ಗಳಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದು ಸತಿ ನಿಮ್ಗೇನಾದ್ರು ರಿಟರ್ನ್ ಗಿಫ್ಟ್ ಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ಇದೊಂಥರ ಪೆನ್ ಇದು, ಎಷ್ಟು ಬರೆದ್ರೂ ಖಾಲಿನೇ ಆಗೋದಿಲ್ವಂತೆ, ಆ ಥರ ಯುನೀಕಾಗಿರುವಂಥ ಐಟಮ್ಗಳಿತ್ತು ಅಂತಲೇ ಹೇಳ್ಬೋದು. ನಾನು ಒಂದಷ್ಟು ಅಪ್ಪುಗೆ ಗಿಫ್ಟ್ಗಳನ್ನ ಜೊತೆಗೆ ಮಕ್ಳುಗಳಿಗೆ ರಿಟರ್ನ್ ಗಿಫ್ಟ್ಗಳನ್ನ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟು ವೀಡಿಯೋದಲ್ಲೆಲ್ಲ ಬರ್ತಾ ಇರುತ್ತೆ. ಈ ರೀತಿ ಎಲ್ಲ ಐಟಮ್ಗಳು ನಾವೇ ತೊಗೊಂಡು ಮಕ್ಕಳಿಗೆ ಬರ್ಡೇ ದಿನ ಸರ್ಪ್ರೈಸ್ ಮಾಡ್ಬೋದು. ನಾನಂತೂ ಅಪ್ಪುಗೆ ಒಂದಷ್ಟು ಟಾಯ್ಸ್ಗಳನ್ನ ತೊಗೊಂಡು ಅವ್ನ ಬರ್ಡೇ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೊಂದು ಐಟಮೇನೆ ಒಂದೊಂದೇ ಗಿಫ್ಟ್ ಬಾಕ್ಸ್ಗಳನ್ನ ಅವನಿಗೆ ಗೊತ್ತಿಲ್ದಂಗೆ ಇಟ್ಟು ಅವನ್ನ ಸರ್ಪ್ರೈಸ್ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಆಗಿತ್ತು. ಅದಕ್ಕೆ ನಾನು ಇವರ ಹೋಲ್ಸೇಲ್ ಶಾಪ್ಗೆ ಬಂದೆ. ಇದು ನೋಡಿ, ಇದು ಬಂದು ಚಿಕ್ಕ ಮಿನಿ ಡೈರಿ, ಬಟ್ ಇದು ಚಾಕ್ಲೇಟಲ್ಲೇ ಥರನೇ ಇರುತ್ತೆ. ಅದ್ರ ಸ್ಮೆಲ್ಲು ಕೂಡ ಸೇಮ್ ಚಾಕ್ಲೇಟ್ ಥರನೇ. ಮಕ್ಳುಗಳು ನಿಜವಾಗಿ ಯಾಮಾರ್ಬಿಡ್ತಾರೆ ಚಾಕ್ಲೇಟ್ ಅಂತ ತಿನ್ನಕ್ಕೆ ಹೋಗ್ಬಿಡ್ತಾರೆ. ಅದರಲ್ಲೇ ಕೂಡ ಸಾಕಷ್ಟು ಫ್ಲೇವರ್ಗಳಿತ್ತು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಒಂದು ಚಾಕ್ಲೇಟ್ದು ಮಿನಿ ಡೈರಿ ಅದು ತೊಗೊಳ್ಳೋಣ, ಅಪ್ಪುಗೆ ತುಂಬ ಇಷ್ಟ, ಅವನಿಗೆ ಬುಕ್ಸ್ಗಳು ಈ ಮಿನಿ ಡೈರಿಗಳಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಅದು ತೊಗೊಂಡೆ. ಮತ್ತು ಇದೆಲ್ಲ ನೋಡ್ಬೋದು, ಈ ಜಾಮಿಟ್ರಿ ಬಾಕ್ಸ್ಗಳಾಗಿರ್ಬೋದು, ಪೆನ್, ಪೆನ್ಸಿಲ್ಲು, ಗನ್ ಪೆನ್ನು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಒಂದಷ್ಟು ಐಟಮ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ರೇಟು ಕೂಡ ಹೋಲ್ಸೇಲ್ ರೇಟು, ನಾವು ಶಾಪಿಗೆ ನೋಡಿದ್ರೆ ಎಷ್ಟೋ ಕಡಿಮೆ ಅಂತಲೇ ಹೇಳ್ಬೋದು. ನನಗಂತೂ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಹಾಗೆ ಅವರ ಗೋಡೌನ್ಗೂ ಹೋಗಿ ಅಲ್ಲೊಂದಷ್ಟು ಐಟಮ್ಗಳನ್ನ ಪರ್ಚೇಸ್ ಮಾಡಿದೆ ಅಂತಲೇ ಹೇಳ್ಬೋದು. ಇದು ನೋಡಿ ಅವ್ರ ದೊಡ್ಡ ಗೋಡೌನ್, ಇಲ್ಲಿ ಬರೀ ಟಾಯ್ಸು, ಎಲೆಕ್ಟ್ರಾನಿಕ್ ಟಾಯ್ಸಿಂದ ಹಿಡಿದು ಪ್ರತಿಯೊಂದು ಡ್ರೋನ್ವರೆಗೂ ಇದೆ ಫ್ರೆಂಡ್ಸ್. ನಿಜವಾಗಿಯೂ ತುಂಬಾ ಚೆನ್ನಾಗಿತ್ತು.
ತೋರಿಸು ಮೋನೇಶ್, ಎಷ್ಟು ಲಗೇಜ್, ಎಷ್ಟು ಆಟ ಸಾಮಾನು.
ಸೊ ನೋಡ್ತಾ ಇರ್ಬೋದು, ಎಲ್ಲ ನಾವು ಐಟಮ್ ಎಲ್ಲ ತೊಗೊಂಡು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಈಗ ಹೋಗಬೇಕು. ಸದ್ಯ ಚಿಕ್ಕಪೇಟೆ ಮೇನ್ ರೋಡ್ ಹತ್ರ ಅಂತೂ ಹೋಗಿಲ್ಲ, ಈ ಸೈಡೇ ಇತ್ತು. ಅಲ್ಲಿಂದ ಬರ್ಬೇಕಾದ್ರೆ ನೋಡಿದ್ರೆ ನಂಗೊಂದು ಅಲ್ಲಿಂದ ಬ್ಯಾಗ್ ಅಂಗಡಿ ಸಿಕ್ತು, ನೋಡೋಣ ಅಂತ ಹೋದೆ.
ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್ ಬ್ಯಾಗ್ಗಳು, ಮತ್ತು ಎಲ್ಲ ರೀಸನಬಲ್ ರೇಟು. ನಾವು ಹೊರ್ಗಡೆ ಎಷ್ಟು ದುಡ್ಡು ಕೊಟ್ಟು ತೊಗೊಳ್ತೀವಿ, ಇಲ್ಲೆಲ್ಲ ಎಷ್ಟು ಈ ಕಡೆ ಬಂದುಬಿಟ್ರೆ ಚಿಕ್ಕಪೇಟೆ ಸೈಡು ಎಷ್ಟು ಹೋಲ್ಸೇಲ್ ರೇಟ್ ಗೊತ್ತಾ. ನೋಡಿ, ನಾನಿವಾಗ ನೋಡ್ತಾ ಇದ್ದೀನಲ್ಲ, ಅದು ಹ್ಯಾಂಡು ಪರ್ಸ್ ಥರ ತುಂಬಾ ಚೆನ್ನಾಗಿದೆ, ಎಷ್ಟು ಸ್ಟೈಲಿಶ್ ಆಗಿತ್ತು. ನೀವು ನಂಬಲ್ಲ, ಅದೆಲ್ಲ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ. ಹೊರ್ಗಡೆ ನಾವು ಶಾಪ್ಗಳಿಗೆ ಹೋದರೆ ನಾನು ಕೇಳಿದ್ದೀನಿ ಅದ್ರ ರೇಟೆಲ್ಲ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಹೇಳ್ತಾರೆ. ಇಲ್ಲೆಲ್ಲ ನಮಗೆ ಟೂ ಹಂಡ್ರೆಡು ಹಂಡ್ರೆಡು. ಆಮೇಲೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ತಾಂಬೂಲ ಕೊಡೋದಕ್ಕೆ ಬ್ಯಾಗ್ಗಳೆಲ್ಲ ಫೈವ್ ರುಪೀಸಿಂದ ಇತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, six rupees, five rupees, four rupees, ಎಷ್ಟು ಹೋಲ್ಸೇಲ್ ರೇಟ್ ಅನ್ಬೋದು. ನಾನಂತೂ ಸಿಕ್ಕಿದ್ದೆ ಚಾನ್ಸ್ ಅಂತ ಒಂದಷ್ಟು ನಾನು ಹ್ಯಾಂಡ್ ಬ್ಯಾಗ್ಗಳು ಮತ್ತು ಆ ಸ್ಟೈಲಿಶ್ ಬ್ಯಾಗ್ಗಳೆಲ್ಲ ತೊಗೊಂಡೆ ಅಂತಲೇ ಹೇಳ್ಬೋದು. ಅದೇ ರೋಡಲ್ಲೇ ಇದು ಕೂಡ ಬರುತ್ತೆ. ಇವ್ರದ್ದು ಏನಾದ್ರು ನಿಮ್ಗೆ ಅಡ್ರೆಸ್ ಬೇಕಂದರೆ ಹೇಳಿ, ನಾನು ಮೆನ್ಷನ್ ಮಾಡಿರ್ತೀನಿ. ತುಂಬ ಚೆನ್ನಾಗಿತ್ತು, ನಾನು ಅಂತೂ ತುಂಬಾ ಇಷ್ಟ ಆಯಿತು. ನನಗೂ ಬ್ಯಾಗ್ ತೊಗೊಳ್ಳೋದು ಇತ್ತು, ಸೊ ಇಲ್ಲೇ ಒಂದಷ್ಟು ಬ್ಯಾಗ್ಗಳನ್ನ, ಹ್ಯಾಂಡ್ ಬ್ಯಾಗು, ಲಾಂಗ್ ಬ್ಯಾಗು ಎಲ್ಲನೂ ತೊಗೊಂಡೆ ಫ್ರೆಂಡ್ಸ್. ಹಾಗೆ ಇದು ನೋಡಿ ಎಷ್ಟು ಕ್ಯೂಟಾಗಿದೆ. ಈ ತಾಂಬೂಲ ಎಲ್ಲ ಕೊಡೋದಕ್ಕೆ, ಅರಿಶಿನ ಕುಂಕುಮ ಪ್ಯಾಕು, ಬ್ಯಾಂಗಲ್ಸ್ ಎಲ್ಲ ಕೊಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ನನಗೊಂದು ತುಂಬಾ ಇಷ್ಟ ಆಯಿತು. ಅದ್ರ ಶಾಪ್ ಪಕ್ಕನೇ ಈ ಅಂಗಡಿ, ಅಲ್ಲೆಲ್ಲ ಇದೇ ಥರ ಅಂಗಡಿ, ಬ್ಯಾಂಗಲ್ಸ್ ಅಂಗಡಿ ಮತ್ತು ಎಲ್ಲ ಹೋಲ್ಸೇಲ್ ಅಂಗಡಿನೇ ಫ್ರೆಂಡ್ಸ್. ನಮಗೆ ಬೇಕು ಅಂದರೆ ಸಿಂಗಲ್ ಪೀಸನ್ನು ಕೊಡ್ತಾರೆ, ಅಲ್ಲೇನು ಕೊಡಲ್ಲ ಅಂತ ಏನಿಲ್ಲ. ಓಕೆ, ಕೇಳಿದ್ರೆ ಕೊಡ್ತಾರೆ. ನಾನು ಅದನ್ನೆಲ್ಲ ತೊಗೊಂಡು ಈಗೆಲ್ಲ ಮುಗೀತು. ಅಪ್ಪುಗೆ ಐಟಮ್ಸು, ಗಿಫ್ಟ್ಸು ಎಲ್ಲ ತೊಗೊಂಡು ನಾನು ಕೂಡ ಬ್ಯಾಗ್ ತೊಗೊಂಡು ಇದನ್ನು ಈ ಶಾಪ್ನ ಒಂದು ಸತಿ ಫುಲ್ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಐಟಮ್ಗಳು, ಪರ್ಸು, ಹ್ಯಾಂಡ್ ಪರ್ಸಿಂದ ಹಿಡ್ದು ಕ್ಲಚಸ್ಸಿಂದ ಹಿಡ್ದು ಲಾಂಗ್ ಪರ್ಸು, ದೊಡ್ಡ ದೊಡ್ಡ ಬ್ಯಾಗ್ಗಳು, ಮತ್ತು ಗಿಫ್ಟ್ ಐಟಮ್ಸು, ಮತ್ತು ಈ ಬ್ಯಾಂಗಲ್ಸ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ, ಆಮೇಲೆ ಮೇಕಪ್ ಬಾಕ್ಸ್ಗಳು, ಮೇಕಪ್ ಸೆಟ್ ಇಟ್ಕೊಳ್ಳೋಕ್ಕೆ, ಮತ್ತು ಜ್ಯುವೆಲರಿ ಬಾಕ್ಸ್ಗಳು ಎಲ್ಲನೂ ಇತ್ತು. ಆಮೇಲೆ ಎ ಟಿ ಎಮ್ ಕಾರ್ಡ್ಗಳನ್ನ ಇಟ್ಕೊಳ್ಳೋಕ್ಕೆ ಅದೊಂಥರ ಪರ್ಸ್ಗಳು. ಆಮೇಲೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಈ ಗಿಫ್ಟೆಲ್ಲ ಕೊಡ್ತಾರಲ್ಲ, ಅರ್ಶಿನ ಕುಂಕುಮ ಜೊತೆ ಗಿಫ್ಟ್ ಕೊಡೋದಕ್ಕೆ ಪರ್ಸ್ಗಳು, ಅದಂತೂ ತುಂಬ ರೀಸನಬಲ್ ಆಗಿತ್ತು. ಫಿಫ್ಟಿ ರುಪೀಸಿಂದನೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ವರ್ಕೆಲ್ಲ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ತೊಗೊಂಡು ಈಗ ನಮ್ಮಮ್ಮ ಫೋನ್ ಮಾಡಿದರು, ಹಿಂಗೆ ಮನೆ ಹತ್ರ ಬಂದು ಹೋಗು ಅಂತ. ಸೊ ಈಗ ಅಮ್ಮ ಮನೆಗೆ ಹೋದೆ. ಅಮ್ಮ ನಾನು ಕೂಡ ಅಪ್ಪಗೆ ಬಟ್ಟೆ ಕೊಡಿಸ್ತೀನಿ ಬಾರೆ ಅಂತ ಹೇಳಿದರು. ಅಮ್ಮ ಮನೆಗೆ ಹೋಗಿ ಫಸ್ಟು ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ನಾನು ಅಮ್ಮ ಇಲ್ಲೇ ವಿಜಯನಗರಕ್ಕೆ ಹೋಗಿ ಅಮ್ಮ ಈಗ ಅಪ್ಪುಗೆ ಒಂದು ಬಟ್ಟೆ ಕೊಡಿಸಿದ್ರು. ಸೊ ಅದನ್ನು ಕೂಡ ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಅಮ್ಮ ಅನ್ನ ಮನೆ ಹತ್ರ ಬಿಟ್ಬಿಟ್ಟು ಮತ್ತು ನಾನು ಮೌನೇಶ, ಇನ್ನು ಮಳೆ ಬರೋ ಥರ ಬೇರೆ ಆಗಿತ್ತು, ಸಾಯಂಕಾಲ ಇನ್ನೇನು ಆಗೋಗಿತ್ತು. ಆಲ್ಮೋಸ್ಟ್ ಆ ಮನೆಗೆ ಹೋಗೋಷ್ಟೊತ್ತಿಗೆ ಆರು ಏಳು ಗಂಟೆನೇ ಆಗಿತ್ತು. ಅಮ್ಮನ್ನ ಬಿಟ್ಟು ಅಮ್ಮ ಮತ್ತೆ ಕಾಫಿ ಮಾಡಿಕೊಟ್ರು. ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಮನೆಗೆ ಹೋದ್ವಿ. ಮುಂಚೆ ಇದೇ ವಿಜಯನಗರದಲ್ಲೇ ಇದ್ದಿದ್ದು. ಇದೆಲ್ಲ ನೋಡಿದಾಗ ಹಳೇದೆಲ್ಲ ನೆನಪಾಗ್ತಿತ್ತು, ಎಷ್ಟು ಚೆನ್ನಾಗಿತ್ತಲ್ಲ ಈ ಏರಿಯಾ ವಿಜಯನಗರ ಅಂತ. ನೋಡಿ, ತುಂಬ ದಿನ ಆಗಿತ್ತು ಈ ಸೈಡ್ ಬಂದು, ಅದನ್ನೆಲ್ಲ ನೋಡ್ತಾ ಇದ್ದೆ. ನಮ್ಮ ಏರಿಯಾ ಎಷ್ಟು ಚೆನ್ನಾಗಿದೆ, ಎಲ್ಲನೂ ಸಿಗುತ್ತೆ ಈ ವಿಜಯನಗರ
ಸೆವೆಂತ್ ಮೇನ್ ಅಂತೂ ಬಟ್ಟೆಗಳ ರಾಶಿ ಅಂಗಡಿನೇ ಅಂತ ಹೇಳ್ಬೋದು. ಆಮೇಲೆ ಮನೆಗೆ ಬಂದು ಅಪ್ಪುಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬಾಗಿಲು ತೆಗೆಯೋಣ ಅಂದರೆ ನೋಡಿದ್ರೆ ನಮ್ಮ ಯಜಮಾನ್ರಿಗೆ ಗೊತ್ತು ಅವ್ರಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ಅವರು ಕಾಮಿಡಿ ಮಾಡ್ತಾಯಿದ್ರು. ಅಪ್ಪು ನೋಡ್ತಾ ಇದ್ದ ಏನೂ ತಂದೆ ಇಲ್ಲ ಅಂತ. ಬಟ್ ಅಲ್ಲ ನಾವು ಕೆಳಗಡೆ ಆಫೀಸ್ ಇದೆ ಅಲ್ಲಿ ಇಟ್ಟಿದ್ವಿ, ಯಾಕಂದರೆ ಅವನಿಗೆ ಸರ್ಪ್ರೈಸಾಗಿ ಕೊಡಬೇಕು ಅಂತ ನಾವು ಗಿಫ್ಟೆಲ್ಲ ತಂದಿರೋದು. ಸೊ ಅವನು ಊಟ ಎಲ್ಲ ಮಾಡಿ ಅವ್ನು ಮಲಗಿದ ಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಮೌನೇಶ, ಮೌನೇಶನ ಫ್ರೆಂಡು, ನಾನು ಎಲ್ಲರೂ ಆ ಗಿಫ್ಟ್ನೆಲ್ಲ ಓಪನ್ ಮಾಡಿ ನಾವೇ ಗಿಫ್ಟ್ ಪ್ಯಾಕ್ ಮಾಡ್ತಾಯಿದ್ದೀವಿ. ಯಾಕಂದರೆ ಅವ್ರು ಮಾಡಿಕೊಟ್ಟಿರಲಿಲ್ಲ. ಇದನ್ನೆಲ್ಲ ಅವ್ನ ಬರ್ಡೇ ದಿನ ಸರ್ಪ್ರೈಸಾಗಿ ಕೊಡ್ತೀವಿ. ಏನೇನು ಗಿಫ್ಟ್ ತಂದಿದ್ದೀನಿ ಅಂತ ನಿಮ್ಗೆ ಆ ಓಪನ್ ಮಾಡಿದಾಗ ಆವಾಗಲೇ ಕೂಡ ತೋರಿಸ್ತೀನಿ ನಾನು ನಿಮಗೆ. ಸೊ ಅವನಿಗೆ ಸರ್ಪ್ರೈಸಾಗಿರಲಿ ಅಂತ ನಾವು ಈ ಥರ ಈ ವರ್ಷ ಈ ಥರ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಮಂತ್ರಾಲಯಕ್ಕೆ ಹೋಗೋದಲ್ವ, ಟ್ರಾವೆಲಿಂಗಲ್ಲೇ ಅವನಿಗೆ ಹೋಗ್ತಾ ದಾರಿಲೇ ಒಂದೊಂದೇ ಗಿಫ್ಟ್ ಕೊಡೋಣ ಅಂತ. ಸೊ ಆದರೆ ರಿಟರ್ನ್ ಗಿಫ್ಟ್ ತೋರಿಸ್ತೀನಿ ನೋಡಿ.
ಕರೆಕ್ಟ್ ತಗೋ.
ಇದು ರಿಟರ್ನ್ ಗಿಫ್ಟ್ ಮಕ್ಳುಗಳಿಗೆ ಈ ಥರ ಕ್ಯೂಟಾಗಿ ಒಂದು ಪೌಚಲ್ಲಿ ಈ ಥರ ಸ್ಕೆಚ್ ಪೆನ್ಸ್ ಇರುತ್ತೆ.
ಏನು ಸಣ್ಣ ಇರ್ತವೆ ಸಣ್ಣ ಒಮ್ಮೆ ಎರಡು ಬೇಕು ಒಳಗೆ ತೊಗೊಂಡು ಒಳಗೆ ತೊಗೊಂಡು ಇದನ್ನು ಹಿಂಗೆ ಒಳಗೆ ತೊಗೊಂಡು ಒಂದೇ ಟೇಪ್ ಹೊಡೆದ್ಬಿಡು ಹಿಂಗೆ
ಸ್ಕೆಚ್ ಪೆನ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಎಲ್ಲ ಕಲರ್ಸು ಇತ್ತು. ಈ ಥರ ಕ್ಯೂಟಾಗಿ ಕೊಟ್ಟರೆ ಮಕ್ಳಿಗೆ ಯೂಸ್ ಆಗುತ್ತಲ್ವಾ. ಸೊ ಹಾಗಾಗಿ ಈ ಥರ ನಾನು ಈ ಸತಿ ರಿಟರ್ನ್ ಗಿಫ್ಟ್ ತಂದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಪುಗೆ ಯಾವ ರೀತಿ ನಾವು ಸರ್ಪ್ರೈಸ್ ಮಾಡಿದ್ವಿ, ಜೊತೆಗೆ ಅವ್ನ ಬರ್ಡೇ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಮಂತ್ರಾಲಯದಲ್ಲಿ ಹೇಗೆಲ್ಲ ಇತ್ತು ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್, ಮಿಸ್ ಮಾಡ್ದಿರಾ ನೋಡಿ.
ಬಿಡು.
ಫ್ರೆಂಡ್ಸ್, ಆರ್ಯಂಗೆ ಗೊತ್ತಿಲ್ದಿರ ಸೀಕ್ರೆಟಾಗಿ ಗಿಫ್ಟೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಒಂದು ಗಂಟೆ ಆಗಿದೆ. ಅವನ ಮೇಲ್ಗಡೆ ಇದ್ದಾನೆ. ನಾನು, ಮೋನೇಶ, ನಮ್ಮ ಹುಡುಗ ಎಲ್ಲರೂ ಸೇರಿ ಈ ಥರ ಗಿಫ್ಟ್ ಪ್ಯಾಕ್ ಮಾಡ್ತಾ ಇದ್ದೀವಿ, ಅವನಿಗೆ ಗೊತ್ತಾಗಬಾರ್ದು ಅಂದ್ಬಿಟ್ಟು.
ಟೇಪ್ ಹೊಡಿ ಒಂದು, ನೀನು ಟೇಪ್ ಹೊಡಿ, ನಾನು ಅಂಗಡಿಗೆ ಹೊಡೆದೆ.
ನೋಡಿ, ಈ ಥರ ಗಿಫ್ಟ್ ಪ್ಯಾಕ್ ಆಗಿದೆ. ಒಂದೊಂದೇ ಚಿಕ್ಕದು, ದೊಡ್ಡದು, ಪುಟಾಣಿದು ಎಲ್ಲ ಇದೆ. ನಾನು ಈ ಗಿಫ್ಟನ್ನೆಲ್ಲ ಅವನು ಓಪನ್ ಮಾಡ್ಬೇಕಾದ್ರೇ ಅದರೊಳಗಡೆ ಏನಿದೆ ಅಂತ ಆವಾಗಲೇ ನಿಮಗೂ ಕೂಡ ತೋರಿಸ್ತೀನಿ.
ಮಾಡಿದೆ.
ಅಲ್ಲಿವರೆಗೂ ಸರ್ಪ್ರೈಸ್.